ನನ್ನ ಹೆಸರು ಪೂರ್ವಿಕಾ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಆರಾಧನಾ ಇಂಗ್ಲಿಷ್ ಮೀಡಿಯಂ ಸ್ಕೂಲ್. ನಾನು ನನ್ನ ನನ್ನ ರೋಲ್ ನಂಬರ್ ಮೂವತ್ತೆರಡು. ನಾನು ಈಗ ಕನ್ನಡ ನಾಡು ಪದ್ಯ ಹೇಳುತ್ತಿದ್ದೇನೆ. ನೋಡಿದು ನಮ್ಮಯ ಕನ್ನಡ ನಾಡು, ಅಂದದ ಚಂದದ ಗಂಧದ ಗೂಡು, ಒಲವು ಬಲವು ಉಕ್ಕುವ ನಾಡು, ಗೆಲವು ನಲಿವು ಚಿಮ್ಮುವ ನಾಡು, ಥಳಥಳ ಹೊಳೆಯುವ ಗಣಿಗಳ ನಾಡು, ಜುಳು ಜುಳು ಹರಿಯುವ ತೊರೆಗಳ ನಾಡು, ಮುಗಿಲನ್ನು ಮುಟ್ಟುವ ಗಿರಿಗಳ ನಾಡು, ಹಚ್ಚನೆ ಹಸುರಿನ ವನಗಳ ಬೀಡು, ತ್ಯಾಗದ ಭೋಗದ ವೀರರ ನಾಡು, ರಸಿಕರ ಕೃಷಿಕರ ಸಂತರ ನಾಡು, ತೆಂಗಿನ ಕಂಗಿನ ರಂಗಿನ ನಾಡು, ಸುಂದರ ಹವೆಯ ಬಂಧುರ ಬೀಡು, ಹೂವಿನ ಜೇನಿನ ಹೊನ್ನಿನ ನಾಡು, ಕವಿಗಳ ಋಷಿಗಳ ಸಂತರ ನಾಡು, ವಿಧ ವಿಧ ಧರ್ಮದ ದೇವರ ಬೀಡು, ಬೆಚ್ಚನೆ ಬದುಕಿದು ತವರಿದು ನೋಡು, ಬೇಲೂರು ಬೆಳಗವ ಹಂಪೆಯ ಶಿಲ್ಪದ ಕಾವೇರಿ ತುಂಗೆಯ ಭದ್ರದ ತಲ, ಶಾಂತಿಯ ಸಮತೆಯ ಮಮತೆಯ ನಾಡು, ದೇವರು ರಚಿಸಿದ ಸುಂದರ. ಈ ಪದ್ಯ ಬರೆದವರು Doctor H J Lakkappagowda. Thank you.